Hi friends, good morning. ಎಂತ ಗೊತ್ತಾ, ನಾನು ವ್ಲಾಗ್ ಮಾಡಿದೆ ತುಂಬ ದಿನ ಆಯ್ತಾಯ್ತಾ. ಇವತ್ತು ಬೆಳಿಗ್ಗೆ ಒಂದೀಗ ಅರೌಂಡ್ ಒಂದು 5:45 ಆಗಿದೆ ಟೈಮ್. ಸೊ ಬೇರೆ ಕಡೆ ಎಲ್ಲ ಕತ್ತಲೆ ಇದೆ. ಈ ಲೈಟ್ ಏನಿದೆ ನೈಟ್ ಫುಲ್ ಆನ್ ಇತ್ತು. ನಮ್ಮನೆ ಕೋಳಿ ಬೇರೆ ಕೂಗ್ತಾ ಇದೆ. ಅಲ್ಲಿ ನೋಡಿ, ಲಕ್ಷ್ಮಿ ಮಲಗಿದ್ದಾಳೆ, ಅಂದರೆ ಎದ್ದಿದ್ದಾಳೆ. ಮತ್ತು ಈ ಕಡೆ ಕೋಳಿ ಜೋರು ಕೂಗ್ತಾ ಇದೆ, ಬೆಳಿಗ್ಗೆ ಆಯ್ತಲ್ವಾ ಹಾಗಾಗಿ. ಮತ್ತು ನಮ್ಮ ಚಿಂಟು ಇಲ್ಲ, ಇದೇ ಬೇಜಾರು. ರಾಕಿ ಮಾತ್ರ ಒಬ್ಬನೇ ಮಲಗಿದ್ದಾನೆ ಈ ಶೆಡ್ಡಲ್ಲಿ. ಅಲ್ಲಿ ಲೈಟ್ ಇದೆ ಎಂತಂತ ತೋರಿಸ್ತೀನಿ ನೋಡಿ. ಅದರೊಳಗಡೆ ಕೋಳಿ ಮರಿ ಹಾಕಿದೆ, ಅದಕ್ಕೆ ಹೀಟ್ ಇರಲಿ ಅಂತ ಲೈಟ್ ಹಾಕಿದ್ದಾರೆ ಆಯಿತಾ. ಸೊ ಇಲ್ಲಿದೆ ನೋಡಿ, ಕಾಣಿಸಲ್ಲ ಇಷ್ಟು ಕೋಳಿ ಮರಿ ಇಕ್ಕಿದೆ ಇದು ನೋಡಿ. ಬೆಳಕಾಯಿತು, ಬೆಳಗ್ಗೆ ಆಯಿತು. ಹಕ್ಕಿ ಎಲ್ಲ ಹಾರಾಡ್ಕೊಂಡು ಹೋಗ್ತಾ ಇದೆ ನೋಡಿ, ಜೋಡಿ ಹಕ್ಕಿ. ಸೊ ಬೆಳಿಗ್ಗೆ ಆಯಿತು, ಇವತ್ತಿನ ದಿನ ಸ್ಟಾರ್ಟ್ ಆಗುತ್ತೆ. ಇವತ್ತು ಸಂಡೇ. ಇಲ್ಲಿ ರೋಡ್ ಇದೆ ಆಯಿತಾ, ಗಾಡಿ ಹೋಗ್ತಾ ಇದೆ ನೋಡಿ. ನಮ್ಮನೆ ಪಕ್ಕನೇ ರೋಡ್ ಇದೆ. ಈ ಕಡೆ ಎಲ್ಲ ಕತ್ಲೆ. ಬೆಳಿಗ್ಗೆ ಆಯಿತು, ಈಗ ಒಂದು 6 ಗಂಟೆ ಆಯಿತು. ನಮ್ಮ ಮನೆ ಕೋಳಿ ಎಲ್ಲ ಕೂಗ್ತಾ ಇತ್ತು, ಕೂಗ್ತಾ ಇದೆ. ಎಲ್ಲ ಗೂಡೊಳಗಡೆ ಇದೆ ಆಯಿತಾ. ಎಷ್ಟು ಕೋಳಿ ಇತ್ತು ಗೊತ್ತಾ, ಎಲ್ಲ ಸತ್ತೋಯ್ತು. ಸೊ ಬೆಳಿಗ್ಗೆ ಆದರೆ ಬರೀ ಹಕ್ಕಿಗಳು ಹಾರಾಡೋದೇ ಕಾಣಿಸುತ್ತೆ ನಿಮಗೆ ಅಲ್ಲ. ಹೋಯ್ತು ಹೋಯ್ತು, ಈ ಕಡೆ ಹೋಯ್ತು ನೋಡಿ. ಹಕ್ಕಿಗಳೇ ಎದ್ದೇಳಿಸುತ್ತೆ ನಿಮ್ಮನ್ನೆಲ್ಲ.
ಮತ್ತು ಬೆಳಿಗ್ಗೆ ಹೋಟೆಲ್ಗೆ ಹೋಗಿ ಇಡ್ಲಿ ಮತ್ತು ಪುಲಾವ್ ಮತ್ತು ಉಪ್ಪಿಟ್ಟು ತಂದಿದ್ರು. ಸೊ ಅದನ್ನೆಲ್ಲ ಬಿಡಿಸಿ ಎಲ್ರಿಗೂ ಹಾಕ್ತಿದ್ದೆ. ನಾನು ಜಾಸ್ತಿ ಇಡ್ಲಿ ತಿನ್ನೋದು, ಇಡ್ಲಿ ಟೇಸ್ಟ್ ಇರುತ್ತೆ ಅದಕ್ಕೆ. ಸೊ ಪಲಾವು ನನ್ನ ಹಸ್ಬೆಂಡ್ಗೆ ಹಾಕ್ಕೊಟ್ಟೆ, ನಾನು ಇಡ್ಲಿ ತಿಂದೆ ಆಯಿತಾ. ಇಡ್ಲಿ ನನಗೆ ಇಡ್ಲಿ ಜೊತೆ ಚಟ್ನಿ ಅಂತೂ ನನಗೆ ಬೇಕೇ. ಸಾಂಬಾರು ಇಲ್ಲದೇ ಇದ್ದರೂ ನಡೆಯುತ್ತೆ, ಆದರೆ ನನಗೆ ಚಟ್ನಿ ಫೇವ್ರೆಟ್ ಇಡ್ಲಿಯಲ್ಲಿ. ಹಾಗೆ.
ರಾಕಿ ನೋಡಿ ಫ್ರೆಂಡ್ಸ್, ನಮ್ಮನೆ ಗುಂಡ ಗುಂಡ ಏಗಳಿಗೆ ನಾ ವೀಡಿಯೋ ಮಾಡ್ರು ಇದೇ ಅಂಗಿ ಹಾಕೊಂಡಿರ್ತ ಬತ್ತೇ ಇಲ್ಲ.
ಬಾಯ್ಕೆ ಬೇರೆ ಇಲ್ಲ. ಎಲ್ಲಿ ಬೋಡತ್ತೆ?
ಇವನು ವಿಡಿಯೋ ಮಾಡಿಸ್ತಾ ಓಡುದು ಹೋಯ್ ಅವನ. ಹಾಯ್. ನನ್ನ ಮಗಳು ಹಾಯ್ ಮಾಡು, ಹಾಯ್ ಮಾಡು ಮಗಳೇ. ಚಿಕ್ಕಿ ಬಂತಾ? ಓ, ಅಲ್ಲಿ ಗೊಂಬೆ ಚಿಕ್ಕಿ ನಡ್ಕೊಂಡು ಬರ್ತಿತ್ತು ಒಬ್ಬಳೆ. ಡ್ಯೂಟಿಯಿಂದ ಬಂದಾಳ ಚಿಕ್ಕಿ. ಚಿಕ್ಕಿ ಚಿಕ್ಕಿ ಹತ್ರ ಹೇಳು, ಜ್ವರ ಬಂದಿತ್ತು ನಂಗೆ. ಗುಂಡ ಓಡ್ತಕ್ಕ ಗುಂಡ ನಿಂಗೆ ಅಂತ ತರ್ಲ, ಈಚೆ ಬಾ. ಹೋಯ್ ಗುಂಡನ್ ಕರಿ ನೀವು ಹೋಯ್.
ಗುಂಡ ಬಾರ ಇಲ್ಲ.
ಬಾರ ಇಲ್ಲ. ಚಿಕ್ಕಿ ಬಂದಾಳು. ರಾಕೆ ಚಿಂಟು ಇಲ್ಲ, ಬೇಜಾರು. ಇವಳು ನೋಡಿ ಫ್ರೆಂಡ್, ಫೋನಲ್ಲಿ ಇದ್ದಾಳೆ ಫ್ರೆಂಡ್. ವಾವ್, ಚಂದ ತೋರ್ತಿದ್ದಾಳೆ. ನಿಂಗೋಸ್ಕರ.
ಮತ್ತು ಸಂಜೆ ರಿಟರ್ನ್ ಬಪ್ಪತ್ತಿಗೆ ಮೆರವಣಿಗೆ ಹೋಗ್ತಿದ್ದಿತ್ತ ಕೋಟೇಶ್ವರದೆಲ್ಲ. ಅಲ್ಲಿ ಸ್ವಲ್ಪ ಮೆರವಣಿಗೆ ಎಲ್ಲ ನೋಡಿ ಮತ್ತೆ ಹೋದೆ. ನನಗಂತೂ ಈ ರಾಮ ಮಂದಿರ ಟ್ಯಾಬ್ಲು ತುಂಬ ಇಷ್ಟ ಆಯಿತು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಕ್ಕುವ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್.